ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಪಫ್ ಸ್ಲೀವ್ಸ್ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಪಫ್ ಸ್ಲೀವ್ಸನ್ನು ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ಇವತ್ತು ಸ್ಟಿಚ್ ಯಾವ ರೀತಿ ಹೊಲ್ಕೊಳೋದು, ಇದನ್ನು ಯಾವ ರೀತಿ ಬ್ಲೌಸ್ಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾವು ಬ್ಲೌಸಲ್ಲಿ ನೋಡ್ಕೊಬೇಕಾಗುತ್ತೆ ಸೈಡ್ ಸ್ಟಿಚ್ಚಲ್ಲಿ ಕರೆಕ್ಟಾಗಿ ಇದೆಯಾ ಅಂತ. ಅಂದರೆ ನೋಡಿ, ಈ ಥರ ಪ್ಲಸ್ ಬರಲ್ಲ, ಇಲ್ಲ ಅಂದರೆ ಬ್ಯಾಕು ಮತ್ತು ಫ್ರಂಟು ಸೇರಿಸಿ ಇಲ್ಲಿ ಪ್ಲಸ್ ಥರನೇ ಇರಬೇಕು, ಆರ್ಮೋಲ್ ಹತ್ರ ಆ ಥರ ಇರೋ ಥರ ನೋಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಸೆಂಟರ್ಗೆ ನೀವು ಏನು ಹೊಲ್ಕೊಂಬಂದಿರ್ತೀವಿ ಅದು ಕರೆಕ್ಟಾಗಿ ಇಷ್ಟೇ ಇರಲಿ, ಇದು ಸೆಂಟರ್ಗೆ ಕರೆಕ್ಟಾಗಿ ಇರೋ ಥರ ನೋಡ್ಕೊಳ್ಳಿ. ಇಲ್ಲಿಗೆ ಬೇಕು ಅಂದರೆ ನಾಚ್ ಹಾಕೊಬೋದು ನೀವು, ಒಂದ್ಸಲ ನಾಚ್ ಹಾಕ್ಕೊಳ್ಳಿ. ನಾಚ್ ಬಂದು ಕರೆಕ್ಟಾಗಿ ಸೆಂಟರಿಗೆ ಬರೋ ಥರ ನೋಡ್ಕೊಳ್ಳಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಏನು ನಾರ್ಮಲಾಗಿ ಸ್ಟಿಚ್ ಪೈಪಿಂಗ್ ಕೊಟ್ಟಿದ್ದೆ, ಮತ್ತು ಇಲ್ಲಿ ಕ್ಯಾನ್ವಾಸನ್ನು ಕೊಟ್ಟಿದ್ದೆ, ಅದನ್ನು ಒಳಗಡೆ ಇನ್ ಮಾಡಿದ್ದೀನಿ. ಈಚೆ ಕಡೆ ಎಲ್ಲೂ ಕಾಣಿಸಲ್ಲ, ನೀಟಾಗಿ ಫಿನಿಶಿಂಗ್ ಕಾಣಿಸ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ಅದನ್ನು ತೋರಿಸ್ತೀನಿ ನೋಡಿ. ಈಗ ನಾನು ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ಹಿಂಗೆ ಇಟ್ಕೊಳ್ಳಿ ಕರೆಕ್ಟಾಗಿ. ಇದಕ್ಕೆ ಯಾವುದೇ ಲೈನಿಂಗನ್ನು ನಾನು ಹಾಕಿಲ್ಲ. ಇದಕ್ಕೆ ಓವರ್ಲಾಕ್ ಮಾಡ್ತೀವಲ್ಲ, ಏನು ಬೇಕಾಗಲ್ಲ. ಫಸ್ಟು ಇಟ್ಕೊಂಡು ನೋಡೋಣ. ಇದು ಸ್ವಲ್ಪ ಜಾಸ್ತಿನೇ ಇದೆ. ಕರೆಕ್ಟಾಗಿ ಸೆಂಟ್ರಿಗೆ ನಾವೇನು ನಾಚ್ ಹಾಕ್ಕೊಂಡಿದ್ದೀವಿ ಅದು ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಥರ ನೋಡ್ಕೊಳ್ಳಿ. ನೋಡಿ ಇಲ್ಲಿದೆ, ಸೆಂಟ್ರಿಗೆ ನಾಚ್ ಹಾಕಿರೋದು ಇಲ್ಲಿದೆ. ಇದು ಸ್ವಲ್ಪ ಜಾಸ್ತಿ ಇದೆ ಬಟ್ಟೆ ಫ್ರೆಂಡ್ಸ್. ನೋಡಿ ಈ ಕಡೆ ಎಳ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಬಟ್ಟೆ ಇದೆ ಇದು, ಇಲ್ಲಿ ಎಳ್ಕೊಂಡಿದ್ದೀನಿ. ಈಗ ನಾನು ಸ್ಟಿಚ್ ಹಾಕೊಂಬಂದ್ಬಿಡ್ತೀನಿ. ನಾನು ಇದನ್ನು ಎಕ್ಸ್ಟ್ರಾ ನನಗೆ ತಗೊಂಡಿದ್ದೆ ಬಟ್ಟೆ, ಹಂಗಾಗಿ. ಮತ್ತು ಇದನ್ನು ಜಾಸ್ತಿ ಎಳೆಯೋಕ್ಕೆಲ್ಲ ಹೋಗಬಾರ್ದು. ಸ್ಮೂತ್ ಇದೆ ಬಟ್ಟೆ, ಮತ್ತು ಫ್ರಿಲ್ಲೆಲ್ಲ ಕೊಟ್ಟಿರ್ತೀವಲ್ಲ, ತುಂಬ ಎಳೆದೆಲ್ಲ ಮಾಡೋಕ್ಕೋಗ್ಬೇಡಿ. ಸ್ಮೂತಾಗಿ ನೀವು ಸ್ಟಿಚ್ ಮಾಡಿಕೊಂಡು ಈ ರೀತಿ ಬಂದ್ಬಿಡಿ. ಎಳೆದ್ರೆ ಫ್ರಿಲ್ಲು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ, ಹಂಗಾಗಿ. ಫ್ರಿಲ್ಲು ಅಷ್ಟೇ ಇಲ್ಲಿ ನೀಟಾಗಿ ಹಿಂಗೆ ಕೊಟ್ಕೊಳ್ಳಿ. ಇಲ್ಲಿ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಏನು ಫ್ರಿಲ್ ಕೊಟ್ಕೊಂಡಿರ್ತೀವಿ ಅದು ನೀಟಾಗಿ ಕೂತ್ಕೊಳೋ ಥರ ನೋಡಿಕೊಂಡು ಫ್ರಿಲ್ ಕೊಟ್ಕೊಳ್ಳಿ.
ಏನು ಎಕ್ಸ್ಟ್ರಾ ಇದೆಯೋ ಇದನ್ನು ಕಟ್ ಮಾಡಿ ತೆಗಿತೀನಿ. ಇದ್ರ ಮೇಲೆ ಮತ್ತೆ ಇನ್ನೊಂದು ಸ್ಟಿಚ್ಚನ್ನು ಹಾಕೋಬೇಕಾಗುತ್ತೆ. ಈ ಸೈಡಲ್ಲೂ ಅಷ್ಟೇ ಸ್ವಲ್ಪ ಎಕ್ಸ್ಟ್ರಾ ಆಗಿದೆ, ಇದನ್ನು ಕೂಡ ಕಟ್ ಮಾಡಿ ತೆಗೆಯೋಣ. ನೋಡಿ, ಒಂದು ಕಡೆದಾಗಲೇ ನಾನು ಆಲ್ರೆಡಿ ಸ್ಟಿಚ್ ಮಾಡಿಕೊಂಡೆ. ನೋಡಿ, ಈ ರೀತಿ ನೀಟಾಗಿ ಬಂದಿದೆ ಇದು. ಈಗ ಇನ್ನೊಂದು ಸೈಡ್, ಒಂದು ಸೈಡಿದ್ದಾಗಲೇ ಸ್ಟಿಚ್ ಮಾಡಿದೆ ನಾನು. ನೋಡಿ, ಈ ಕಡೆನೂ ಸ್ಟಿಚ್ ಮಾಡೋದು ಯಾವ ರೀತಿ, ಫೈನಲ್ ಫಿನಿಶಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಏನು ಇದೆ ಶೋಲ್ಡರ್ ಸ್ಟಿಚ್ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಇಟ್ಕೊಳ್ಳಿ. ಇಟ್ಕೊಂಡು ಕರೆಕ್ಟಾಗಿ ನೀವು ಇಟ್ಕೊಂಡಿದ್ರ ಅಂದರೆ ಕರೆಕ್ಟಾಗಿ ಬರುತ್ತೆ. ಹಿಂಗೆ ಇಟ್ಕೊಂಡು ಈ ಕಡೆಯಿಂದ ಸ್ಟಿಚ್ ಹಾಕೊಂಬನ್ನಿ. ಇನ್ನು ಕೆಳಗಡೆಯಿಂದ ಅಂದರೆ ಸೊಂಟದ ಕಡೆಯಿಂದ ಸ್ಟಿಚ್ ಹಾಕೊಂಬರ್ಬೇಕು. ನಾವು 2 ಇಂಚ್ ಏನು ಬಿಟ್ಕೊಂಡಿರ್ತೀವಿ ಮಾರ್ಜಿನ್ಗೆ ಏನು ಬಿಟ್ಟು ಅಲ್ಲಿಂದ ಸ್ಟಿಚ್ ಹಾಕೊಂಬರ್ಬೇಕು. ಇನ್ನೊಂದು ತೋಳಿನ ಮುಂಭಾಗ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ನೀಟಾಗಿ ಅಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊತೀನಿ. 3 ಇಲ್ಲ 4 ಸ್ಟಿಚ್ ಹಾಕಿ, ಯಾಕಂದರೆ ಅವ್ರು ಒಂದು ಸ್ವಲ್ಪ ಹತ್ತತ್ರಕ್ಕೆ ಹಾಕಿರ್ರಿ. ಅಕಸ್ಮಾತ್ ಬಿಚ್ಕೊಬೇಕು ಅಂದರೆ ಬಿಚ್ಕೊಂಡ್ರು ಕೂಡ ತುಂಬ ಲೂಸ್ ಅನ್ಸಲ್ಲ. ನೋಡಿ, ಇದಾಯಿತು. ಈಗ ಓವರ್ಲಾಕ್ ಮಾಡಿದ್ರೆ ನಾನು ಇದಕ್ಕೆ ಯಾವುದೇ ಡೋರಿ ಆ ಥರದ್ದೇನು ಹಾಕ್ತಾಯಿಲ್ಲ. ನೋಡಿ, ಫುಲ್ ಫಿನಿಶಿಂಗ್ ಆಯಿತು.
ಇಲ್ಲಿ ಪ್ರತಿಯೊಂದು ನೋಡ್ಬೋದು. ಪ್ಲಸ್ ಥರ ಬರಬೇಕು, ಒಂದು ಸ್ವಲ್ಪನೂ ಕೂಡ ಮೇಲ್ಕೆ ಕೆಳಕ್ಕೆ ಆಗಬಾರ್ದು ಅಂದರೆ ನೀವು ನಾವು ಏನು ಇಟ್ಕೊಂಡಿರ್ತೀವಿ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಮತ್ತು ತೋಳಿನ ಬಟ್ಟೆ ಅದೆಲ್ಲನೂ ಕೂಡ ಕರೆಕ್ಟಾಗಿರಬೇಕು. ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಫುಲ್ ಬ್ಲೌಸ್ ಫಿನಿಶಿಂಗ್ ಆಯಿತು. ಇದು ಬಂದು 44 ಇದೆ ಸುತ್ತಳತೆ. ಇದು ಬ್ಲೌಸ್ ಕಟಿಂಗ್. ನಾನು ಇದ್ರ ಕಟಿಂಗು ಸಹ ತೋರಿಸಿದ್ದೆ. ಫುಲ್ ಫಿನಿಶಿಂಗ್ ಆಯ್ತು ಇದು ಬ್ಲೌಸು. ಇದು ಬ್ಲೌಸ್ ಎಮಿಂಗ್ ಮಾಡಿದ್ರೆ ನೋಡಿ, ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್. ಎಲ್ಲೂ ಕೂಡ ಗ್ಯಾಪ್ ಆ ಥರ ಏನು ಬಂದಿಲ್ಲ, ಅಬ್ಸರ್ವ್ ಮಾಡಿ ನೋಡಿ. ಸೈಡಲ್ಲಿ ಸ್ಟಿಚ್ ಇಲ್ಲಿ ಬಂದಿದೆ, ಈ ಕಡೆನೂ ಅಷ್ಟೇ ಸೈಡ್ ಸ್ಟಿಚ್ ನೋಡಿ ಇಲ್ಲಿ ಬಂದಿದೆ. ಫ್ರಂಟಲ್ಲಿ ಯಾವುದೇ ಗ್ಯಾಪ್ ಅಂತ ಏನೂ ಬಂದಿಲ್ಲ ನೋಡಿ. ಫ್ರಂಟಲ್ಲಿ ಇವರು ಬ್ಲೌಸ್ ಲೆಂತ್ ಬಂದು 16 ಇಂಚು. ಇಲ್ಲಿ ಫ್ರಂಟಲ್ಲಿ ಇವರು ತುಂಬ ಡೀಪ್ ಇಟ್ಕೊಳಲ್ಲ, ಹಂಗಾಗಿ ನೆಕ್ಕಿನ ಅಗಲ ಬಂದು 3 ಇಂಚ್ ಇಟ್ಟಿದ್ದೆ ನೋಡಿ. ಫುಲ್ ಫಿನಿಶಿಂಗ್ ಆದಮೇಲೆ ಈ ಥರ ಬಂದಿದೆ. ತೋಳು ಅಷ್ಟೇ ಈ ರೀತಿ ನೀಟಾಗಿ ಕಾಣಿಸುತ್ತೆ. ಎಲ್ಲಾದರೂ ಕೂಳೆ ಕಾಣಿಸುತ್ತಾ ಅಥವಾ ಲೈನಿಂಗ್ ಹಾಕಿಲ್ಲ ಅಂದರೆ, ಲೈನಿಂಗ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಬರಲ್ಲ, ಅದಕ್ಕೆ ಹಾಕಿಲ್ಲ ನಾನು. ನೋಡಿ, ಎಲ್ಲ ಕಡೆ ನಾವು ಓವರ್ಲಾಕ್ ಮಾಡಿರೋದ್ರಿಂದ ಏನು ಬಿಚ್ಕೊಳೋ ಚಾನ್ಸಸ್ ಇರಲ್ಲ, ಎಲ್ಲೂ ಕೂಡ ಏನು ಕಾಣಿಸಲ್ಲ. ಈಗ ಇಲ್ಲಿ ನಾವು ಓವರ್ಲಾಕ್ ಮಾಡಿದ್ರೆ ನೋಡಿ, ಓವರ್ಲಾಕ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಮತ್ತು ಏನು ಕಂಕ್ಳು ಸ್ಟಿಚ್ ಆಗಿರ್ಬೋದು, ಸೊಂಟದ್ದಾಗಿರ್ಬೋದು, ಎಲ್ಲನೂ ಕೂಡ ಕರೆಕ್ಟಾಗಿ ಸ್ಟ್ರೈಟ್ ಸ್ಟಿಚ್ಚೇ ಬರುತ್ತೆ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಸ್ಟಿಚಿಂಗ್ ಬರುತ್ತೆ. Thank you.